ನಿಮ್ಮ ಜನಾಂದೋಲನ ಪ್ರಾರಂಭ ಆಗಿದ್ದು ಯಾವಾಗ? ನಮ್ಮ ಪಾದಯಾತ್ರೆ ಮಾಡ್ತೀವಿ ಅಂದಾಗ ನೀವು ಈ ಥರದೊಂದು ಅವಕಾಶ ಮಾಡ್ಕೊಂಡು ಮಾಡ್ತಾಯಿದ್ದೀರಿ. ಕಳೆದ ಒಂದು ವರ್ಷದಿಂದ ನಿಮ್ಗೆ ಅವಕಾಶ ಇತ್ತು, ಜನಾಂದೋಲನ ಮಾಡ್ತಿರೋ, ಜನರನ್ನೇ ನಿಮ್ಮ ಜೊತೆ ಕರ್ಕೊಂಡು ಹೋಗ್ತಿರೋ, ಏನು ಬೇಕಾದ್ರೂ ಮಾಡಲಿಕ್ಕೆ ಅವಕಾಶ ಇತ್ತು. ಆದರೆ ನಾವು ಪಾದಯಾತ್ರೆ ಮಾಡ್ತೀವಿ ನಿಮ್ಮ ವಿರುದ್ಧ ಅಂತ ಆದ ನಂತರದಲ್ಲಿ ನೀವು ಆ ಜನಾಂದೋಲನ ಮಾಡ್ತೀರಿ ಅಂತಕ್ಕಂಥದ್ದು ಇದು ಸರಿ. ಮತ್ತು ಏನಂತ ಜನಾಂದೋಲನ ಮಾಡ್ತೀರಿ ನೀವು? ನೀವು ಮೂಡಾ ಹಗರಣ ಮಾಡಿಲ್ಲ ಅಂತ ಜನಾಂದೋಲನ ಮಾಡ್ತೀರಾ? ವಾಲ್ಮೀಕಿ ಇದರಲ್ಲಿ ಅಕ್ರಮ ಆಗಿಲ್ಲ ಅಂತ ಜನಾಂದೋಲನ ಮಾಡ್ತೀರಾ? ಇಲ್ಲ ಎಸ್ ಸಿ ಎಸ್ ಟಿ ದುಡ್ಡನ್ನು ನಾವು ಉಪಯೋಗ ಮಾಡ್ಕೊಂಡಿಲ್ಲ ಬೇರೆ ಸ್ಕೀಮ್ಗೆ ಅಂತ ಮಾಡ್ತೀರಾ? ಯಾವುದನ್ನು ಮಾಡ್ತೀರಾ ಅಂತ ಕ್ಲಾರಿಟಿ ಕೊಡ್ತಾ ಇಲ್ಲ ನೀವು ಸಾರ್ವಜನಿಕರಿಗೆ. ಬಿ ಜೆ ಪಿಯವರು ಏನು ಮಾಡ್ತಾರೆ ಅದು ವಿರುದ್ಧವಾಗಿ ನೀವು ಮಾಡುವಂಥ ಒಂದು ಪ್ರಕ್ರಿಯೆಯನ್ನು ನಿಮ್ಮ ನಮ್ಮ ರಾಜ್ಯದ ಮುಖ್ಯ ಉಪಮುಖ್ಯಮಂತ್ರಿಗಳು ಅವ್ರ ನೇತೃತ್ವದಲ್ಲಿ ಹೋರಾಟಗಳನ್ನ ಮಾಡ್ತಾ ಬಂದಿದ್ದೀರಿ. ಎಲ್ಲ ಕಡೆ ಹೇಳ್ತೀರಿ ಭ್ರಷ್ಟಾಚಾರ ಅದು ಇದು ಅಂತೆಲ್ಲ ಹೇಳ್ತಿದ್ದೀರಿ. ನಾವು ಒಪ್ಕೊಂತೀವಿ, ಯಾರು ಭ್ರಷ್ಟಾಚಾರ ಮಾಡೋದು ತಪ್ಪೆ, ನಾವು ಮಾಡೋದು ತಪ್ಪೆ, ಕಾಂಗ್ರೆಸ್ ಅವ್ರು ಮಾಡೋದು ತಪ್ಪೆ, ಜೆ ಡಿ ಎಸ್ ಅವ್ರು ಮಾಡೋದು ತಪ್ಪೆ. ಒಂದು ಕೆಲಸ ಮಾಡೋಣ, ನಿಮಗೆ ಸಿ ಬಿ ಐ ಒತ್ತಡ ಮಾಡ್ತಿದ್ದೀವಲ್ಲ, ದಯಮಾಡಿ ಸಿ ಬಿ ಐ ಕೊಟ್ಬಿಡಿ, ಯಾರು ತಪ್ಪು ಮಾಡಿದ್ರೆ ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳಿ. ನೀವು ನಿವೇಶನ ನನ್ನ ಅವಧಿಯಲ್ಲಿ ಕೊಟ್ಟಿಲ್ಲ, ನಿಮ್ಮ ಅವಧಿಯಲ್ಲಿ ಕೊಡ್ತೀವಿ. ಹೌದಪ್ಪ, ನಮ್ಮ ಅವಧಿನಲ್ಲಿ ನಮ್ಮ ಚೇರ್ಮನ್ರು ಈಗ ನಿಮ್ಮ ಹತ್ರನೇ ಕಳಿಸ್ಕೊಟ್ಟಿದ್ದೀವಿ, ರಾಜೀವ್ ಅವರು ನಮ್ಮಲ್ಲೂ ನಮ್ಮ ಅವಧಿಲಿದ್ದರು, ಅವ್ರ ಕಾಲದಲ್ಲಿ ಇದು ಕೊಟ್ಟಿದ್ದಾರೆ, ಈಗ ಅವರು ಸಹ ನಿಮ್ಮ ಜೊತೆನೇ ಇದ್ದಾರಲ್ಲ. ಆ ಒಂದು ಪ್ರಕ್ರಿಯೆ ಮಾಡಿದಂಥ ಮಾನ್ಯ ನಮ್ಮ ಅಧ್ಯಕ್ಷ ಆಗಿದ್ದರು ನಮ್ಮ ಪಕ್ಷದಲ್ಲಿ, ಅವರು ಸಹ ನಿಮ್ಮ ಜೊತೆನೇ ಇದ್ದಾರೆ. ನಾವು ಏನಂತ ಈ ವಿಚಾರವಾಗಿ ಹೇಳೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಮಗೆ ಅಂತಿಮವಾಗಿ ಹೇಳ್ತಕ್ಕಂಥದ್ದು ಇಷ್ಟೇ, ನೀವು ಒಂದು ತನಿಖೆ ಪಾರದರ್ಶಕ ಆಗೋಗ್ಬಿಟ್ರೆ ಯಾರು ತಪ್ಪು ಮಾಡಿದ್ದಾರೆ ಅಂಥವ್ರಿಗೆ ಶಿಕ್ಷೆ ಆಗುತ್ತೆ. ಅದನ್ನು ಧೈರ್ಯ ಕೊಡಿ. ಯಾಕೆ ಯೋಚನೆ ಮಾಡ್ತೀರಿ? ಇವೆಲ್ಲ ಜನಾಂದೋಲನ ಮಾಡ್ತೀವಿ, ಅದು ಮಾಡ್ತೀವಿ, ಈ ದೊಂಬರಾಟನ ಬಿಟ್ಬಿಡಿ. ಡೈರೆಕ್ಟಾಗಿ ತನಿಖೆಗೆ ಆಜ್ಞೆ ಮಾಡಿಬಿಟ್ಟಿದ್ರೆ ನಾವು ಪಾದಯಾತ್ರೆನೂ ಬರ್ತಾ ಇರಲಿಲ್ಲ. ಸಾರ್ವಜನಿಕರಿಗೆ ಗೊತ್ತಾಯ್ತಿತ್ತು, ಸಿ ಬಿ ಐ ತನಿಖೆ ಕೊಟ್ಟವರಪ್ಪ, ಪಾರದರ್ಶಕವಾಗಿ ಸಿ ಬಿ ಐ ನಡೆಸ್ತದೆ. ನಮ್ಮ ಈ ದೇಶದ ಜನರಿಗೆ ಸಿ ಬಿ ಐ ಮೇಲೆ ಅಪಾರವಾದಂಥ ಗೌರವ, ಪ್ರೀತಿ ಎಲ್ಲ ಇದೆ, ಅವ್ರ ಬಗ್ಗೆ ಅಭಿಮಾನ ಇದೆ. ನಿಮ್ಗೆ ಯಾಕಿಲ್ಲ ಕಾಂಗ್ರೆಸ್ ಅವ್ರಿಗೆ ಸಿ ಬಿ ಐ ಅಂದರೆ ಯಾಕಿದ್ದಕ್ಕೆ? ನೀವೇನು ತಪ್ಪು ಮಾಡಿಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ. ತಪ್ಪು ಮಾಡಿರೋದು ಬಿ ಜೆ ಪಿ ಅಂತ ಹೇಳ್ತಿದ್ದೀರಿ. ಬಿ ಜೆ ಪಿಯವರಿಗೆ ಶಿಕ್ಷೆ ಆಗಲಿ ಅನ್ನೋದು ತನಿಖೆಗೆ ಆದೇಶ ಮಾಡಿ ಅಂತ ನಾವು ಒತ್ತಾಯ.
ರಾಜ್ಯ ಕೂಡ
ರಾಜ್ಯಪಾಲರಿಗೆ ಈಗಾಗಲೇ ನಾವು ಮಾಡಿರೋದಲ್ಲ ಅದು ಆರೋಪ. ಅಬ್ರಾಹ್ಮ್ ಅಂತಕ್ಕಂಥ ಒಬ್ಬ ಸಾಮಾಜಿಕ ಇವರು ಕಾರ್ಯಕರ್ತ ಹೋಗಿ ಅಲ್ಲಿ ಕಂಪ್ಲೇಂಟ್ ಮಾಡಿದ್ದಾರೆ ಅಬ್ರಾಹ್ಮ್ ಅವರು. ಅದೇ ರೀತಿ ಮೈಸೂರಿನ ಸ್ನೇಹಮಯಿ ಕೃಷ್ಣ ಅವರು ಸಹ ಹೋಗಿ ಕಂಪ್ಲೇಂಟ್ ಮಾಡಿದ್ದಾರೆ. ಅದೇನು ಬಿ ಜೆ ಪಿಯವ್ರು ಮಾಡಿಲ್ಲ, ಸಾರ್ವಜನಿಕರು ಯಾರು ಮಾಡಿಲ್ಲ. ಅವರು ಹೋರಾಟಗಾರರು, ಅವರು ಹೋಗಿ ಕಂಪ್ಲೇಂಟ್ ಮಾಡಿದ್ದಾರೆ. ಅವ್ರಿಗೂ ಬ್ಯಾಡ್ ಮಾಡಿ ಅಂತ ಏನು ಹೇಳೋಕ್ಕಾಗಲ್ಲ. ಸಾ ಪ್ರತಿಯೊಬ್ಬ ಕರ್ನಾಟಕ ರಾಜ್ಯದಲ್ಲಿ ಇಡೀ ದೇಶದಲ್ಲಿ ತಗೊಂಡು ಯಾರು ಬೇಕಾದ್ರೂ ಹೋಗ್ಬಿಟ್ಟು ಆರೋಪ ಸಹ ಅನಿಸಿದ್ರೆ ಅವ್ನು ಕಂಪ್ಲೇಂಟ್ ಮಾಡೋಕ್ಕೆ ಅವಕಾಶ ಇದೆ. ಅದನ್ನು ಅವ್ರು ಮಾಡಿದ್ದಾರೆ. ಅದರಿಂದ ರಾಜ್ಯಪಾಲರ ನಡೆ ಹೇಗಿರ್ತದೆ ಅಂತಕ್ಕಂಥ ಮುಂದಿನ ದಿನ ಗೊತ್ತಾಗ್ತದೆ.
ಈಗ.
ಆ ಥರ ಕೊಡೋಕ್ಕೆ ಹೋದರೆ ಮೈಸೂರು ನಗರದಲ್ಲಿ ಈ ಥರದ್ದು ಜಮೀನನ್ನು ಭಾಳ ಜನ ಕಳ್ಕೊಂಡ್ಬಿಡ್ತಾರೆ. ಆ ಥರ ಕೊಡೋಕ್ಕೆ ಬರೋದಿಲ್ಲ. ಅವು ಕಾನೂನು ರೀತಿಯಲ್ಲಿ ಬೆಳಗ್ಗೆನೂ ಸಹ ನೋಡಿದೆ, ಕಾನೂನು ರೀತಿಯಲ್ಲಿ ಕೊಟ್ಟಿದ್ದಾರೆ ಅಂತ ಸಂತೋಷ. ಅವರು ಕಾನೂನು ರೀತಿ ತಗೊಂಡಿದ್ರೆ ನಮಗೂ ಸಹ ಸಂತೋಷನೇ. ಆದರೆ ಈ ಆರೋಪ ಇದ್ದಾಯಲ್ಲ, ಆರೋಪಕ್ಕೆ ನೀವು ಒಂದು ತನಿಖೆ ಮಾಡಿಸಿ ಮಾಡಿಸಿ ನಾವು ಪಾರದರ್ಶಕವಾಗಿದ್ದೀನಿ ಅಂತಕ್ಕಂಥದ್ದನ್ನು ಹೇಳ್ಬಿಟ್ರೆ ಜನರು ಒಂದು ಕ್ಲಾರಿಟಿ ಬಂದ್ಬಿಡ್ತದೆ. ಸ ಸಿದ್ದರಾಮಯ್ಯನವರು ಸುದೀರ್ಘವಾಗಿ ರಾಜಕಾರಣ ಮಾಡಿದ್ದಾರೆ, ಅವ್ರು ಯಾವುದೇ ರೀತಿಯಾದಂಥ ಅಕ್ರಮಗಳು ಮಾಡಿಲ್ಲ ಅಂತಕ್ಕಂಥದ್ದು ಪಾರದರ್ಶಕತೆಯಿಂದ ಹೊರಗಡೆ ಬರಬೇಕು. ಲಾಲ್ ಕೃಷ್ಣ ಅದ್ವಾನಿಯವರು, ಅವ್ರ ಹೆಸರೆಲ್ಲ ಒಂದು ಡೈರಿನಲ್ಲಿ ಲಾಲ್ ಕೃಷ್ಣ ಅದ್ವಾನಿಯವರು ಅಂತಕ್ಕಂಥ ಒಂದು ಡೈರಿನಲ್ಲಿ ಒಂದು ಮಾಹಿತಿ ಬಂದ ತಕ್ಷಣ ಕೂಡಲೇ ಅವರು ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದರು, ಹೋಮ್ ಮಿನಿಸ್ಟರ್ ಆಗಿದ್ದರು ಅನಿಸ್ತದೆ ಅವತ್ತು. ರಾಜೀನಾಮೆ ಕೊಟ್ಟರು. ಕೂಡಲೇ ರಾಜೀನಾಮೆ ಕೊಟ್ಟರು. ಅದು ಸಾಬೀತು ಮಾಡಿ ಅವ್ರು ನಾನು ನಿರಪರಾಧಿ ಅಂತಕ್ಕಂಥ ಘೋಷಣೆ ಆದ ನಂತರದಲ್ಲಿ ಅವ್ರು ಬಂದು ಮತ್ತೆ ಮಂತ್ರಿ ಆದರು. ಅದೇ ರೀತಿ ಮುಖ್ಯಮಂತ್ರಿ ಮತ್ತೆ ಆಗಲಿ, ನಮ್ಮದೇನು ಅಭ್ಯಂತರ ಇಲ್ಲ. ಸಿದ್ದರಾಮಯ್ಯನವರು ನಮ್ಮ ಜಿಲ್ಲೆಯವರು, ಅವ್ರ ಬಗ್ಗೆ ನಮ್ಗೆ ಅಪಾರವಾದಂಥ ಗೌರವ ಇದೆ. ನಮ್ಮ ಭಾರತೀಯ ಜನತಾ ಪಾರ್ಟಿ ಏನು ಸ್ಟ್ಯಾಂಡ್ ತಗೊಂಡ್ರೆ ಅದಕ್ಕೆಲ್ಲರೂ ನಾವು ಭದ್ರವಾಗಿದ್ದೀವಿ.
ಹದಿನೈದು.
ನಮ್ಮ ರಾಜ್ಯ ನಾಯಕರುಗಳು, ರಾಷ್ಟ್ರೀಯ ನಾಯಕರುಗಳು ಸಹ ಬರ್ತಾ ಇದ್ದಾರೆ. ಬಂದು ವೇದಿಕೆ ಮುಖೇನ ಸಾರ್ವಜನಿಕರಿಗೆ ಯಾವ ರೀತಿ ವಿಚಾರಗಳನ್ನ ಹೇಳಬೇಕು ಅದನ್ನು ಹೇಳೋಕ್ಕೋಸ್ಕರ ಬರ್ತಾ ಇದ್ದಾರೆ. ಭ್ರಷ್ಟ ಕಾಂಗ್ರೆಸ್ ಮಾಡಿರ್ತಕ್ಕಂಥ ಆರೋಪಗಳು ನಮ್ಮ ಮೇಲೆ ಇಲ್ಲೇ ಸಲ್ಲದೆ ಆರೋಪ ಮಾಡ್ತಿದ್ದಾರೆ. ಸಾರ್ವಜನಿಕರ ಮನಸ್ಸಲ್ಲಿ ಬಂದಿರತಕ್ಕಂಥದ್ದು ಭ್ರಷ್ಟತೆ ಮಾಡಿರ್ತಕ್ಕಂಥ ಕಾಂಗ್ರೆಸ್ಸು ವಾಲ್ಮೀಕಿಲಿ ಅನ್ಯಾಯ ಮಾಡಿದೆ. ವಾಲ್ಮೀಕಿಲಿ ಸ್ವತಃ ಸಿದ್ದರಾಮಯ್ಯನವರು ಹೇಳ್ತಾರೆ, ನೂರ ಎಂಬತ್ತೊಂಬತ್ತು ಕೋಟಿ, ನೂರ ಎಂಬತ್ತೇಳು ಕೋಟಿ ಎಲ್ಲ ಕಂಡ್ರೆ ಎಪ್ಪ ಒಂಬತ್ತೊಂಬತ್ತು ಬರೀ ಎಂಬತ್ತೊಂಬತ್ತು ಕೋಟಿ ಅಂತ ಹೇಳ್ತಾರೆ. ಅಂದರೆ ಒಂದು ರೂಪಾಯಿ ಮಾಡಿದ್ರು ಸಹ ಅದು ಅದು ಆರೋಪನೇ, ಆರೋಪ ಸತ್ಯ ಆಗಿದೆ ಅಂತಕ್ಕಂಥದ್ದನ್ನು ಅವರೇ ಒಪ್ಕೋತಾ ಇದ್ದಾರೆ. ಅದರಿಂದ ಅವರು ಅವರು ಮುಖ್ಯಮಂತ್ರಿಯಾಗಿ ಗೌರವಯುತವಾಗಿ ನಡ್ಕೋಬೇಕಾದ್ರೆ ಅವರು ಈ ರೀತಿಯಾದಂಥ ವಿಚಾರಗಳನ್ನು, ಅವರು ಹದಿನಾಲ್ಕು ಬಾರಿ ಬಜೆಟ್ ಮಂಡಿಸಿರ್ತಕ್ಕಂಥವ್ರು, ಈ ರೀತಿ ವಿಚಾರಗಳನ್ನ ಸಾರ್ವಜನಿಕರು ಪಾರದರ್ಶಕತೆಯಿಂದ ಇರಬೇಕಂದ್ರೆ ಅವ್ರು ರಾಜೀನಾಮೆ ಕೊಡಬೇಕು, ಕೂಡಲೇ ತನಿಖೆ ಆಗಬೇಕು. ತನಿಖೆ ಆದ ಮಾರನೆಗೆ ಅವ್ರು ಸಿ ಎಂ ಆಗಬೇಕು.
ಓಕೆ ಓಕೆ
ನಮ್ಮದೇನು ಅಭ್ಯಂತರ ಇಲ್ಲ. ಅದಕ್ಕೆ ಅದನ್ನು ನಾವು ಮಾಡಿರ್ತಕ್ಕಂಥ ವಿಚಾರಗಳನ್ನ ತಿಳಿಸೋಕ್ಕೋಸ್ಕರ ನಮ್ಮ ರಾಜ್ಯ ನಾಯಕರು, ರಾಷ್ಟ್ರೀಯ ನಾಯಕರು ಬರ್ತಾ ಸಭೆ ಮಾಡ್ತಾ ಇದ್ದಾರೆ. ಸಾರ್ವಜನಿಕರು ಸಭೆ ಮಾಡ್ತೀವಿ ಅಂತ ಘೋಷಣೆ ಮಾಡಿದವ್ರು ನಾವು. ಅದಾದಮೇಲೆ ನೀವು ಜನಾಂದೋಲನ ಮಾಡೋಕ್ಕೆ ಪ್ರಾರಂಭ ಮಾಡಿದ್ರಿ, ಇದಕ್ಕೆ ಗೊತ್ತ ಇಲ್ಲಿಗೆ ಗೊತ್ತಾಗ್ತದೆ. ಮೊದಲನೇ ದಿನ ಕಳ್ಳರ ಹೋಗಿ ಕಂಪ್ಲೇಂಟ್ ಕೊಟ್ಟಂಗೆ ಆಗಿದೆ ಅಂತ ನಮ್ಮೆಲ್ಲ ನಾಯಕರು ಹೇಳ್ತಾ ಇದ್ದಾರೆ.
ಕಾಂಗ್
ಅದು ಇರ್ಬೋದು ಅಂತ ನನಗೂ ಅನಿಸ್ತದೆ.
Okay sir.
Nandini, Bharat news T V, Mysore.